ಸಣ್ಣವರಿಂದ ದೊಡ್ಡವ್ರವರೆಗೂ ಇಷ್ಟಪಡೋ ಒಂದು ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಲಿಕತ್ತೀನಿ. ಮಾರ್ಕೆಟ್ ಒಳಗೆ ಸಾಕಷ್ಟು ಮೆಂತ್ಯ ಸೊಪ್ಪು ಮತ್ತು ಈ ಹಸಿ ಬಟಾಣಿ ಕಾಳು ಎರಡು ಬಂದಾವ. ಈ ಬಟಾಣಿ ಕಾಳು ಮತ್ತು ಮೆಂತ್ಯ ಸೊಪ್ಪು ಉಪಯೋಗಿಸಿ ಒಂದು ವಿಭಿನ್ನವಾದ ಸ್ನ್ಯಾಕ್ಸ್ ಮಾಡೋಣ. ಎಲ್ಲರೂ ಬಹಳ ಇಷ್ಟಪಡ್ತೀರಿ. ಹರೇ ಶ್ರೀನಿವಾಸ, ಸ್ವಾದಿಷ್ಟ ರೆಸಿಪಿಗೆ ಸ್ವಾಗತ. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವಾಗ ಒಂದು ದೊಡ್ಡ ಪಾತ್ರೆ ಒಳಗ ನೀರು ಕುದಿಲಿಕ್ಕಿಡೋಣ. ನೀರು ಕುದಿಯುವಾಗ ಒಂದು ದೊಡ್ಡ ಬಟ್ಲದಷ್ಟು ಬಟಾಣಿ ಕಾಳು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಬಾಯ್ಲ್ ಆಗ್ಲಿಕ್ಕೆ ಬಿಡ್ರಿ. ಸ್ವಲ್ಪ ನೀವು ಕುದಿಸಿದ್ಮೇಲೆ ನೋಡ್ಬೋದು ಈ ರೀತಿ ಸಾಫ್ಟ್ ಆಗ್ತದೆ. ಸಾಫ್ಟ್ ಆದ್ಮೇಲೆ ಚಂದ ಬಸಿಬೇಕು, ಎಲ್ಲ ನೀರು ಹೋಗುವಂಗೆ ಬಸಿದು ಸೈಡಿಗೆ ಇಡೋಣ. ಈಗ ಇದಕ್ಕೆ ಒಂದು ಮೆಣಸಿನ್ಕಾಯ್ದು ಚಟ್ನಿ ಮಾಡ್ಕೊಳ್ಳೋಣ. ಎಷ್ಟು ಬೇಕೋ ಖಾರ ಅಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ರಿ. ಸ್ವಲ್ಪ ಹಸಿ ಶುಂಠಿ ಹಾಕೋಣ. ಆಮೇಲೆ ಇದಕ್ಕೆ ಈ ಧನಿಯಾ ಕಾಳು ಅಂದ್ರೆ ಕೊತ್ತಂಬರಿ ಬೀಜ ಚಲೋ ಒಂದು ಟೀ ಸ್ಪೂನಿನಷ್ಟು ಹಾಕೋಣ. ಇದ್ರಲಿಂದ ಟೇಸ್ಟು ಬಹಳ ಚಲೋ ಬರ್ತದೆ. ಧನಿಯಾ ಕಾಳನ್ನು ಮಾತ್ರ ಸ್ಕಿಪ್ ಮಾಡಬೇಡ್ರಿ. ರುಚಿಗೆ ಸ್ವಲ್ಪ ಅಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪು ಹಾಕಿ ಇದನ್ನ ನಾವು ನೀರು ಹಾಕ್ದೇನೆ ಹಾಗೆ ರುಬ್ಕೊಳ್ಳೋಣ. ನೋಡ್ಬೋದು ಈ ರೀತಿ ಒಂದು ಮೆಣಸಿನ್ಕಾಯಿದು ಪೇಸ್ಟ್ ಆಗ್ತದೆ. ಈಗ ಮಾರ್ಕೆಟ್ ಒಳಗೆ ಬಟಾಣಿ ಕಾಳು, ಹಸಿ ಬಟಾಣಿ ಬೇಕಾದಷ್ಟು ಸಿಗ್ತದೆ, ಮೆಂತ್ಯ ಸೊಪ್ಪು ಸಿಗ್ತದೆ. ಇವೆರಡರಿಂದ ಸಾಕಷ್ಟು ರೆಸಿಪಿ ಮಾಡಿರ್ತೀವಿ. ಬಟ್ ಇದು ನಾನು ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಲಿಕತ್ತೀನಿ. ಒಂದು ಸರ್ತಿ ಮಾಡಿ ನೋಡ್ರಿ, ಎಲ್ಲರೂ ಬಹಳ ಇಷ್ಟಪಟ್ಟು ತಿಂತಾರೆ. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಬಿಸಿ ಮಾಡಿ ಅದ್ರೊಳಗೆ ಸ್ವಲ್ಪ ಜೀರಿಗೆ ಹಾಕಿನಿ. ಜೀರಿಗೆ ಚಟಪಟ ಆದಮೇಲೆ ನಾವು ಪೇಸ್ಟ್ ಮಾಡಿರೋ ಈ ಮೆಣಸಿನ್ಕಾಯಿನ ಹಾಕಿ ಒಂದು ನಿಮಿಷ ಎಣ್ಣೆ ಒಳಗೆ ಹುರ್ಕೊಳ್ಳೋಣ. ಯಾಕಂದ್ರೆ ಇದ್ರೊಳಗೆ ಹಾಕಿದ್ದು ಧನಿಯಾ ಏನದ ಎಣ್ಣೆ ಒಳಗೆ ಸ್ವಲ್ಪ ಕ್ರಿಸ್ಪಿ ಥರ ಆಗ್ತದ. ಆಮೇಲೆ ಇದಕ್ಕೆ ನಾವು ಬೇಯಿಸಿ ಸೈಡಿಗೆ ಇಟ್ಟಿಡು ಬಟಾಣಿ ಕಾಳು ಹಾಕೊಳ್ಳೋಣ. ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಇದಕ್ಕೆ ಸ್ವಲ್ಪ ನಾವು ಹಿಂಗ್ ಹಾಕೋಣ. ಆಮೇಲೆ ಇದನ್ನ ಸ್ವಲ್ಪ ಕೈ ಆಡಿಸಿ, ಅಂದ್ರೆ ಇದ್ರೊಳಗಿಂದ ನೀರು ಹೋಗ್ಬೇಕು. ಈಗ ನಾವೇನ್ ಮಾಡ್ಲಿಕತ್ತೀವಿ, ಇದ್ರೊಳಗೆ ನೀರಿನ ಅಂಶ ಇರಬಾರ್ದು. ಆಮೇಲೆ ಒಂದು ಸ್ಮ್ಯಾಶರ್ ಇಂದ ಅಥವಾ ಒಂದು ಸ್ಪೂನಿಂದ ಜಸ್ಟ್ ಕ್ರಷ್ ಮಾಡಬೇಕು. ಪೂರ್ತಿ ನೀವು ಸಾಫ್ಟ್ ಪೇಸ್ಟ್ ಮಾಡಬೇಡ್ರಿ, ಜಸ್ಟ್ ಕ್ರಷ್ ಮಾಡಬೇಕು. ಆಮೇಲೆ ಇದಕ್ಕೆ ಸಣ್ಣದು ಎರಡು, ಭಾಳ ಸಣ್ಣದು ನಾನು ಎರಡು ಬೇಯಿಸಿದ ಆಲೂಗಡ್ಡೆ ತೊಗೊಂಡಿನಿ. ಅಂದ್ರೆ ಈ ರೆಸಿಪಿ ಒಳಗೆ ಬಟಾಣಿ ಕಾಳು ಜಾಸ್ತಿ ಇರಬೇಕು. ಈ ಆಲೂಗಡ್ಡೆ ಏನದ ಸುಮ್ಮನೆ ಸ್ವಲ್ಪನೇ, ಯಾಕಂದ್ರೆ ಬೈಂಡಿಂಗ್ಗೋಸ್ಕರ ಅಷ್ಟೇ ಬೇಕು. ಆಮೇಲೆ ಆಲೂಗಡ್ಡೆನೂ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಇವಾಗ ಉಪ್ಪು ಹಾಕೋಣ. ಮತ್ತು ಒಂದು ಬೇರೆ ಟೇಸ್ಟ್ ಕೊಡಲಿಕ್ಕೆ ನಾನು ಇದಕ್ಕೆ ಆಮ್ಚೂರ್ ಪೌಡರ್ ಹಾಕಿನಿ ಎರಡು ಟೀ ಸ್ಪೂನು. ನೀವು ಬೇಕಾದ್ರೆ ಲಿಂಬೆಹಣ್ಣಿನ ರಸ ಹಿಂಡ್ಬೋದು. ಆಮೇಲೆ ಮಸಾಲೆ ಪುಡಿ, ನೀವು ಗರಂ ಮಸಾಲಾನೂ ಹಾಕ್ಬೋದು, ಇಲ್ಲ ಮನೆಯಲ್ಲಿರೋ ಮಸಾಲೆನೂ ಹಾಕ್ಕೋಬೋದು. ನಾ ಮನೆಯಲ್ಲಿ ಮಾಡಿದ್ದೆ ನಾರ್ಮಲ್ ಮಸಾಲೆ ಹಾಕಿನಿ. ಆಮೇಲೆ ಒಂದು ನಿಮಿಷ ಇದನ್ನು ನೀವು ಕೈ ಆಡಿಸ್ರಿ. ಈಗ ನಮ್ದು ಏನಪ್ಪ ಅಂದರೆ ಇವಾಗ ಈ ಪಲ್ಯ ಸ್ವಲ್ಪ ಹಸಿ ಹಸಿ ಇರ್ತದೆ, ಅದು ಸ್ವಲ್ಪ ಡ್ರೈ ಆಗಬೇಕು. ಅದಕ್ಕೆ ಕೈ ಆಡಿಸ್ಕೋತಿರ್ಬೇಕು. ಸಾಕಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ನಿಮಿಷ ಹಿಂಗೆ ಸಣ್ಣ ಕೈ ಉರಿಯಲ್ಲೇ ಕೈ ಆಡಿಸ್ಕೋತಿರೋಣ. ಸ್ವಲ್ಪ ಹಸಿ ಅನ್ನಿಸ್ತು ಅಂದರೆ ಒಂದು ಎರಡು ಮೂರು ಟೀ ಸ್ಪೂನಿನಷ್ಟು ಈ ಪುಟಾಣಿ ಪುಡಿ ಇರ್ತದಲ್ಲ, ಹುರುಗಡ್ಲೆ ಪುಡಿ, ಅದರೇ ಹಾಕ್ರಿ, ಇಲ್ಲ ಕಡ್ಲಿ ಹಿಟ್ಟು ಯಾವುದನ್ನು ಒಂದು ಎರಡು ಮೂರು ಟೀ ಸ್ಪೂನಷ್ಟು ಹಾಕಿ ಒಂದು ನಿಮಿಷ ಚಂದ ಕೈ ಆಡಿಸ್ಬೇಕು. ಇವಾಗ ಲೋ ಫ್ಲೇಮಲ್ಲೇ ಒಂದೆರಡು ನಿಮಿಷ ಕೈ ಆಡಿಸಿದ್ರೆ ಅದ್ರೊಳಗಿಂದ ಮಾಯಿಶ್ಚರ್ ಎಲ್ಲ ಹೋಗ್ಬಿಡ್ತದೆ. ಇವಾಗ ನೋಡ್ಬೋದು ಈ ಸ್ಟಫಿಂಗು ಎಷ್ಟು ಚಂದ ಪರ್ಫೆಕ್ಟ್ ಆಗಿದೆ. ಈ ರೆಸಿಪಿ ನಿಮ್ಗೆ ಭಾಳ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಅದರಿಂದ ನಾನು ಹಾಕೋ ಇದೇ ರೀತಿಯ ಹೊಸ ಹೊಸ ರುಚಿಗಳ ನೋಟಿಫಿಕೇಶನ್ ನಿಮಗೆ ಬರ್ತದೆ. ಈಗ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ ಒಳಗೆ ಒಂದು ಕಪ್ ನಾನು ಗೋಧಿ ಹಿಟ್ಟು ತಗೊಂಡಿನಿ, ಅರ್ಧ ಕಪ್ಪು ಈ ಚಿರೋಟಿ ರವಾ ತಗೊಂಡಿನಿ, ಇಲ್ಲ ನಾರ್ಮಲ್ ರವಾ ತಗೊಳ್ರಿ. ಸ್ವಲ್ಪ ಚಿಟಿಗೆ ಉಪ್ಪು ಮತ್ತೆ ಅಜ್ವಾಯಿನ್ ಹಾಕಿನಿ. ಆಮೇಲೆ ಇದಕ್ಕೆ ಎರಡು ದೊಡ್ಡ ಚಮಚ ಎಳ್ಳು ಹಾಕಿನಿ, ಮತ್ತೆ ಇಂಗು ಹಾಕಿ ಒಂದು ಎರಡು ಮೂರು ಚಮಚ ಇದಕ್ಕೆ ಕೆಂಪು ಖಾರದ ಪುಡಿ ಹಾಕೋಣ. ಆಮೇಲೆ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಇದಕ್ಕೆ ಹಾಕಬೇಕು. ಎಣ್ಣೆ ಸ್ವಲ್ಪ ಇದರಲ್ಲಿ ಜಾಸ್ತಿ ಹಾಕಿ ಕಲ್ಸ್ಕೋಬೇಕು. ಆಮೇಲೆ ನಾವು ತೊಳೆದು ಸಣ್ಣಗೆ ಹೆಚ್ಚಿರೋ ಮೆಂತ್ಯ ಸೊಪ್ಪು ಪೂರ್ತಿ ಒಂದು ಕಪ್, ಒಂದು ಕಪ್ ನಾವು ಗೋಧಿ ಹಿಟ್ಟು ತೊಗೊಂಡಿವಿ, ಅದ್ರದ್ದು ಒಂದು ಕಪ್ಪು ಇಲ್ಲ ಅದಕ್ಕಿಂತ ಜಾಸ್ತಿ ನೀವು ಮೆಂತ್ಯ ಸೊಪ್ಪು ತಗೊಳ್ರಿ. ಮೆಂತ್ಯ ಸೊಪ್ಪು ಸ್ವಲ್ಪ ತೊಳೆದು ಸಣ್ಣಗೆ ಹೆಚ್ಚಿ ಹಾಕೋಬೇಕು. ಆಮೇಲೆ ಇದಕ್ಕೀಗ ಎಕ್ಸ್ಟ್ರಾ ಟೇಸ್ಟ್ ಕೊಡ್ಲಿಕ್ಕೆ ಒಂದು ಟೀ ಸ್ಪೂನಿನಷ್ಟು ನಾನು ಸಕ್ಕರೆ ಹಾಕ್ಲಿಕತ್ತೀನಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಬಹಳ ಚಲೋ ಬರ್ತದೆ, ಕಲರ್ ಚಲೋ ಬರ್ತದೆ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬಹಳ ಗಟ್ಟಿಯಾದ ಒಂದು ಕಣಕ ಕಲಿಸ್ಬೇಕು. ಸಾಫ್ಟ್ ಆಗಿರಬಾರ್ದು, ಗಟ್ಟಿಯಾಗಿ ಇರಬೇಕು ಕಣಕ. ಒಂದು ಐದು ನಿಮಿಷ ಇದನ್ನ ನೆನೆಲಿಕ್ಕೆ ಬಿಡ್ರಿ. ಯಾಕಂದ್ರೆ ಇದ್ರೊಳಗಿರೋ ಚಿರೋಟಿ ರವೆ ಏನಿರ್ತದ ಸ್ವಲ್ಪ ಮಾಯಿಶ್ಚರ್ ಹೀರ್ಕೋತದೆ. ನೋಡ್ಬೋದು ಸ್ವಲ್ಪ ಸಾಫ್ಟ್ ಆಯ್ತು, ಹೌದಾ? ಸ್ವಲ್ಪ ಸಾಫ್ಟ್ ಆದ್ರೆ ಮತ್ತೆ ಎರಡು ಮೂರು ಚಮಚ ನೀವು ಇದಕ್ಕೆ ಗೋಧಿ ಹಿಟ್ಟು ಇಲ್ಲ ಚಿರೋಟಿ ರವೆ ಯಾವುದಾದ್ರೂ ಹಾಕಿ ಚಂದ ಗಟ್ಟಿಯಾಗಿರೋ ಕಣಕ ಕಲಿಸ್ಬೇಕು. ನೋಡ್ಬೋದು ನೀವು, ಚಂದ ಗಟ್ಟಿಯಾಗಿರ್ಬೇಕು. ಅಂದ್ರೆ ನಾವು ಮಾಡೋ ಈ ಡಿಶ್ಶು ಈ ಸ್ನ್ಯಾಕ್ಸು ಪರ್ಫೆಕ್ಟ್ ಆಗಿ ಆಗ್ತದೆ. ಇವಾಗ ಅದ್ರಾಗ ಸಣ್ಣ ಸಣ್ಣ ಉರುಳಿ ಮಾಡ್ಕೊಳ್ರಿ, ದೊಡ್ಡ ದೊಡ್ಡ ಉರುಳಿ ಮಾಡಬಾರ್ದು. ಇವಾಗ ಉರುಳಿನ ಹಿಟ್ಟು ಹಚ್ಚಿ ಚಂದ ತೆಳ್ಳಗೆ ಲಟ್ಟಿಸ್ಕೋಬೇಕು. ತೆಳ್ಳಗಿರ್ಬೇಕು, ಬಹಳ ದಪ್ಪನೂ ಇಲ್ಲ. ನೋಡ್ಬೋದು ಈ ಸೈಜನ್ನೇ ಎಲ್ಲವನ್ನು ಲಟ್ಟಿಸ್ಕೊಂಡು ಇದೇ ರೀತಿ ನಾನು ಮೂರು ಲಟ್ಟಿಸ್ಕೋತೀನಿ. ಇವಾಗ ಎರಡನೇದ್ದು ಒಂದು ಮತ್ತೆ ಮೂರು ಇದೇ ರೀತಿ ಚಪಾತಿ ಥರ ಲಟ್ಟಿಸಿ ಒಂದು ಪ್ಲೇಟ್ ಒಳಗೆ ಇಟ್ಕೊಳ್ರಿ. ಈ ಸ್ನ್ಯಾಕ್ಸನ್ನ ನೀವು ಒಂದು ಸರ್ತಿ ಮಾಡಿ ನೋಡ್ರಿ, ಬಹಳ ಕ್ರಿಸ್ಪಿ, ಬಹಳ ಗರಿ ಗರಿ ಆಗಿರ್ತದೆ. ಆಮೇಲೆ ಇದ್ರಾಗ ಕೆಲವು ಟಿಪ್ಸನ್ನ ಹೇಳ್ತೀನಿ ಲಾಸ್ಟಿಗೆ, ಅದನ್ನ ಮಾತ್ರ ನೀವು ದಯವಿಟ್ಟು ಫಾಲೋ ಮಾಡ್ಬೇಕಾಗ್ತದೆ. ಇವಾಗ ಫಸ್ಟು ಒಂದು ಚಪಾತಿ ಮೇಲೆ ಚಂದ ಜಾಸ್ತಿ ಎಣ್ಣೆ ಹಚ್ಚಿ ಅದ್ರ ಮೇಲೆ ಸ್ವಲ್ಪ ಹಿಟ್ಟನ್ನ ಉದುರಿಸ್ಬೇಕು ಚಲೋ. ಆಮೇಲೆ ಎರಡನೇದ್ದು ಇನ್ನೊಂದು ಲಟ್ಟಿಸಿರೋ ಚಪಾತಿನ ಹಾಕಿ ಅದ್ರ ಮೇಲಿನೂ ಸಾಕಷ್ಟು ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಚಿರಿ. ಆಮೇಲೆ ಅದು ಅದ್ರ ಮೇಲೆ ಸ್ವಲ್ಪ ಹಿಟ್ಟು ಉದುರಿಸ್ಬೇಕು. ಆಮೇಲೆ ಇದು ಈ ಚಪಾತಿ ಲಾಸ್ಟ್ದು ಒಂದು ಚಪಾತಿನ ಚಂದ ಮೇಲೆ ಹಾಕಿ ಹಿಟ್ಟು ಹಚ್ಚಿ ಇದನ್ನ ತೆಳ್ಳಗೆ ಲಟ್ಸ್ಕೋಬೇಕು. ಒಟ್ಟಿಗೆ ಮೂರನ್ನು ಸೇರಿ ಮೂರು ಲೇಯರ್ ಇಟ್ಟಿವಲ್ಲ, ಮೂರು ಲೇಯರನ್ನು ಸೇರಿ ನೀವು ಸ್ವಲ್ಪ ಒಟ್ಟಿಗೆ ಈ ರೀತಿ ದೊಡ್ಡದಾಗಿ ಲಟ್ಟಿಸ್ಕೊಳ್ರಿ ಹಾಳೆನ. ಆಮೇಲೆ ಇದ್ರ ಮೇಲೆ ಮತ್ತೆ ಒಂದೆರಡು ಮೂರು ಚಮಚ ಎಣ್ಣಿನ ಚಂದ ಹಚ್ಚಿ ಅದ್ರ ಮೇಲೇನು ಈ ಥರ ಡಸ್ಟ್ ಮಾಡಬೇಕು ಗೋಧಿ ಹಿಟ್ಟಿನಿಂದ.
ಆಮೇಲೆ ಇದನ್ನ ಟೈಟ್ ಆಗಿ ನಾವು ಈ ರೀತಿ ಸುತ್ಕೋಬೇಕು. ಈ ಮೆಂತೆ ಸೊಪ್ಪು ಮತ್ತು ಈ ಹಸಿ ಬಟಾಣಿಯಿಂದ ಬಹಳ ರೆಸಿಪಿ ನಾವು ಮಾಡ್ತಿರ್ತೀವಿ. ಬಟ್ ಈ ಡಿಶ್ ನಾನೇನು ಹೇಳ್ಕೊಡ್ಲಿಕತ್ತೀನಿ, ಇದು ಜಾಸ್ತಿ ಜನ ಯಾರು ಮಾಡಿರ್ಲಿಕ್ಕಿಲ್ಲ, ಅಥವಾ ಯಾರಾದ್ರೂ ಮಾಡಿದ್ರೆ ಯಾರ್ಯಾರು ಯಾವ್ಯಾವ ರೀತಿ ಮಾಡ್ತೀರ ಅನ್ನೋದನ್ನ ಕಾಮೆಂಟ್ಸ್ ಮಾಡಿ ಹೇಳ್ರಿ. ಇದನ್ನ ನಾನು ಸಣ್ಣ ಸಣ್ಣ ಪೀಸ್ ಆಗಿ ಕಟ್ ಮಾಡ್ಕೊಲಿಕತ್ತೀನಿ. ಅಂಗೈಯೊಳಗಿಟ್ಟು ಈ ರೀತಿ ಪ್ರೆಸ್ ಮಾಡ್ರಿ. ಬಹಳ ದೊಡ್ಡ ದೊಡ್ಡ ಉರುಳಿ ಬೇಡ, ಬಹಳ ದೊಡ್ಡದಕ್ಕಿಂತ ಸಣ್ಣ ಸಣ್ಣದ್ ಮಾಡಿದ್ರೆ ಬಹಳ ಚಂದ ನೋಡ್ಲಿಕ್ಕೂ ಚೆನ್ನಾಗಿರ್ತದ, ಬಹಳ ಗರಿ ಗರಿ ಕ್ರಿಸ್ಪಿನೂ ಆಗ್ತದ. ಇದ್ರದ್ದು ತೆಳ್ಳಗ ಒಂದು ಪೂರಿ ಲಟ್ಟಿಸ್ಕೊಳ್ಳೋಣ. ಈಗ ಏನಪ್ಪಾ ಅಂದ್ರೆ ಈ ಸ್ನ್ಯಾಕ್ಸಿಗೆ ನೀವು ಈ ಕಣಕ ಏನದ ಬಹಳ ಗಟ್ಟಿಯಾಗಿರ್ಬೇಕು. ಆಮೇಲೆ ಈ ಸ್ಟಫಿಂಗ್ ಏನದ ಇದು ಕೂಡ ಡ್ರೈ ಡ್ರೈ ಇರ್ಬೇಕು, ಜಾಸ್ತಿ ಇದ್ರೊಳಗ ನೀರಿನ ಅಂಶ ಇರಬಾರ್ದು. ಇದರ್ಲಿಂದ ನಾವು ಮಾಡೋ ಈ ಸ್ನ್ಯಾಕ್ಸ್ ಏನದ ಬಹಳ ಹೊತ್ತಿನವರೆಗೂ ಗರಿ ಗರಿಯಾಗಿ ಕ್ರಿಸ್ಪಿಯಾಗೇ ಇರ್ತದೆ. ಈಗ ಇದ್ರ ನಡುವೆ ನಾವು ಈ ಬಟಾಣಿ ಕಾಳಿಂದ ಸ್ಟಫಿಂಗ್ ಇಡೋಣ. ಈ ಪೂರಿ ಎಡ್ಜಸ್ಟಿಗೆಲ್ಲ ಸ್ವಲ್ಪ ನೀರ್ ಹಚ್ಚೋಣ. ಸ್ವಲ್ಪ ಗಟ್ಟಿಯಾಗಿ ಎಡ್ಜಸ್ಟ್ ಏನದಲ್ಲ ದಂಡಿ ಎಲ್ಲ ಪ್ರೆಸ್ ಮಾಡ್ರಿ, ಇಲ್ಲಾಂದ್ರೆ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಬಿಚ್ಕೊಳ್ಳೋ ಸಾಧ್ಯತೆ ಇರ್ತದ. ಆಮೇಲೆ ಸ್ವಲ್ಪ ಚಂದ ಶೇಪ್ ಕೊಡ್ಬೇಕು ಅನ್ನಿಸ್ತು ಅಂತಂದ್ರೆ ಈ ನಾವು ಈ ಶಂಕರ್ಪೊಳೆ ಕಟ್ಟರ್ ಇರ್ತದಲ್ಲ ಅದ್ರಲ್ಲಿಂದ ಈ ರೀತಿ ಶೇಪ್ ಮಾಡ್ಕೊಡ್ರಿ. ಈ ನಾರ್ತ್ ಇಂಡಿಯಾದೊಳಗ ಈ ಮೆಂತೆ ಸೊಪ್ಪು ಮತ್ತೆ ಈ ಬಟಾಣಿ ಕಾಳು ಬಂದಾಗ ಈ ರೆಸಿಪಿ ಎಲ್ರ ಮನೆಯಲ್ಲೂ ಮಾಡೇ ಮಾಡ್ತಾರೆ. ಇದಕ್ಕ methi ಮತ್ತು Mutter karanji ಅಂತನೂ ಅಂತಾರೆ. ಈ ರೆಸಿಪಿನ ನೀವು ಒಂದ್ಸರ್ತಿ ಜರೂರ್ ಟ್ರೈ ಮಾಡಿ ನೋಡ್ರಿ. ಇದೇ ರೀತಿ ನಾನು ಆಲ್ರೆಡಿ ನನ್ನ ಚಾನೆಲ್ ಒಳಗ ಈ ಬಟಾಣಿ ಕಾಳಿಂದು ಪರೋಟ, methi ಪರೋಟ ಎಲ್ಲಾನು ಬಹಳ ರೆಸಿಪೀಸ್ ಆಲ್ರೆಡಿ ಶೇರ್ ಮಾಡೀನಿ. ಇಂಟ್ರೆಸ್ಟೆಡ್ ಇದ್ರೆ ನೀವು ಅದನ್ನ ಒಂದ್ಸರ್ತಿ ವಿಸಿಟ್ ಮಾಡ್ರಿ. ಈ ನನ್ನ ರೆಸಿಪಿಗಳು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮತ್ತು ಒಂದು ಒಳ್ಳೆ ಕಾಮೆಂಟ್ಸ್ ಮಾಡ್ರಿ, ಶೇರ್ ಮಾಡ್ರಿ. ಈ ಗರಿ ಗರಿಯಾದ ಈ ಲೇಯರ್ಸ್ ನೋಡಬಹುದು ನೀವು, ಸೈಡ್ಗೆಲ್ಲ ಲೇಯರ್ ಕಾಣಿಸ್ತಾ ಇದೆಯಲ್ಲ, ಈ ಗರಿ ಗರಿಯಾದ ಲೇಯರ್ ಇರೋ ಈ methi Mutter karanji ರೆಡಿ ಆಗಿದೆ. ಒಂದ್ ಸರ್ತಿ ಟ್ರೈ ಮಾಡಿ ನೋಡ್ರಿ. ಒಂದು ದಿನ ಯಾಕೆ ಎರಡು ದಿನ ಇಟ್ಟರು ಕೆಡೋದಿಲ್ಲ. ನಿಮ್ಗೆ ಬಹಳ ಇಷ್ಟ ಆದ್ರೆ ಲೈಕ್, ಕಾಮೆಂಟ್ಸ್ ಮತ್ತೆ ಒಂದು ಶೇರ್ ಮಾಡ್ರಿ. Thank you.